ಆರೋಗ್ಯಯುತ ಮಕ್ಕಳು ಸದೃಢ ರಾಷ್ಟ್ರ ಕಟ್ಟಲು ಅವಶ್ಯಕ. ಶಕ್ತಿಯುತ ರಾಷ್ಟ್ರ ನಿರ್ಮಾಣ ಮಾಡಲು ವೃತ್ತಿಯಲ್ಲಿರುವವರು ಒಂದಾಗಬೇಕು ಎಂದು ಎಸ್ಡಿಎಂ ವಿವಿ ಕುಲಪತಿ ಡಾ.ನಿರಂಜನಕುಮಾರ ಹೇಳಿದರು. ಧಾರವಾಡ ನಗರದ ವಿಠ್ಠಲ ಮಕ್ಕಳ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಚಿಕ್ಕ ಮಕ್ಕಳ ಅಕಾಡೆಮಿಯ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಆಸ್ಪತ್ರೆಯ 46ನೇ ವಾರ್ಷಿಕೋತ್ಸವ ಮತ್ತು ಮಕ್ಕಳ ಅಕಾಡೆಮಿಯ 24ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅವರು ಆಗಮಿಸಿ ಮಾತನಾಡಿದರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ರಾಜನ್ ದೇಶಪಾಂಡೆ ವಹಿಸಿದ್ದರು. ಡಾಕ್ಟರ್ ಕವನ ದೇಶಪಾಂಡೆ ಸ್ವಾಗತಿಸಿದರು. ಡಾಕ್ಟರ್ ಕಲ್ಲನಗೌಡರ್ ಅತಿಥಿಗಳನ್ನು ಪರಿಚಯಿಸಿದರು. ಇದೇ ಸಂದರ್ಭದಲ್ಲಿ ದಾಂಡೇಲಿಯ ಡಾಕ್ಟರ್ ಕಾಮತ್ ಅವರಿಗೆ ಮೆಡಿಕಲ್ ಎಕ್ಸಲೆನ್ಸ್ ಪ್ರಶಸ್ತಿ ಕೊಡಲಾಯಿತು. ನಗರದ ಕುಮಾರ್ ಅಥರ್ವ ಗಂಟೆಣ್ಣವರಿಗೆ ರಾಜ್ಯ ಮಟ್ಟದ ಬಾಲ ಸಂಗೀತ ಕಲಾವಿದ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
And I'm very fond of Tatas. When the senior Tata went to England, he wanted to build the factory, the iron factory, the steel factory. So he went and asked the engineer, "Will you come with me?" So those white arrogance is there. He said, "What you build?" He said, "I built my country."
ಇನ್ನು ವೇದಿಕೆಯಲ್ಲಿ doctor Padmalatha Niranjan Kumar, CU Bellakki, doctor MY Sawant, doctor Pallavi Deshpande, Kavitha Deshpande ಉಪಸ್ಥಿತರಿದ್ದರು. ಡಾಕ್ಟರ್ ಎಸ್ಜಿ ಹಿರೇಮಠ್ ಹಾಗೂ ಡಾಕ್ಟರ್ ಎಸ್ಜಿ ಹಿರೇಮಠ್ ಮತ್ತು ಡಾಕ್ಟರ್ ನಾಲತ್ವಾಡ್ ಕಾರ್ಯಕ್ರಮ ನಿರೂಪಿಸಿದರು. 9 live news, Dharwad.